ರೈತರ ಹೊಲಗಳಲ್ಲಿ ಖಾಸಗಿ ಕಂಪನಿಗಳ ಹಾವಳಿ. ಪವರ್ಗ್ರೀಡ್ ವಿದ್ಯುತ್ ಕಂಬಗಳ ಸ್ಥಾಪನೆ ದಲಿತ ಸಂಘಟನೆ ಹಾಗೂ ರೈತರಿಂದ ಮೂರನೇ ದಿನದ ಅನಿರ್ದಿಷ್ಟಾವಧಿ ಮೌನ ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲ್ಲೂಕಿನ ಕರಮುಡಿ ಗ್ರಾಮದಲ್ಲಿ ಪವರ್ ಗ್ರೀಡ್ ರೀನಿವ್ ಕಂಪನಿಯ ಕಂಬಗಳ ಸ್ಥಾಪನೆಗೆ ರೈತರು ಹಾಗೂ ಡಿಎಸ್ಎಸ್ ಭೀಮ ಘರ್ಜನೆ ವಿರೋಧ ವ್ಯಕ್ತಪಡಿಸಿ ಬುಧವಾರ ಮೂರನೇ ದಿನದ ಮೌನ ಪ್ರತಿಭಟನೆ ನಡೆಸಿದರು. ಕರಮುಡಿ ಗ್ರಾಮದಲ್ಲಿ ಖಾಸಗಿ ವಿದ್ಯುತ್ ಪವರ್ ಗ್ರೀಡ್ ಸ್ಥಾಪನೆಗೆ ಸ್ಥಳೀಯ ರೈತ ಶಿವಪ್ಪ ಬಂಡಿ ಎಂಬ ರೈತನ ಜಮೀನಿನಲ್ಲಿ ಅಕ್ರಮವಾಗಿ ಮುನ್ನೂರ ನಾಲ್ಕನೇ ಸರ್ವೇರಲ್ಲಿ ಒಟ್ಟು ಕ್ಷೇತ್ರ ಹದಿನೆಂಟು ಎಕರೆ ಇಪ್ಪತ್ನಾಲ್ಕು ಗುಂಟೆ ಜಮೀನು ಇದ್ದು ಸದರಿ ಜಮೀನನಲ್ಲಿ ರೀನಿವ್ ಕಂಪನಿಯ ವಿದ್ಯುತ್ ಕಂಬ ಹಾಕಿರುವುದರಿಂದ ರೈತನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ. ರೈತನ ಅನುಮತಿ ಇಲ್ಲದೆ ಜಮೀನಲ್ಲಿ ವಿದ್ಯುತ್ ಕಂಬ ಹಾಕಿ ವಿದ್ಯುತ್ ಸಂಪರ್ಕ ತಂತಿಗಳನ್ನ ಎಳೆದು ದೌರ್ಜನ್ಯ ಮಾಡಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಭೀಮ ಘರ್ಜನೆ ಸಂಘಟನೆಯ ರಾಜ್ಯಾಧ್ಯಕ್ಷ ಬಸವರಾಜ ನಡಲಮನಿ ಖಂಡಿಸಿದ್ದಾರೆ. ಭೀಮ ಘರ್ಜನೆ ಸಂಘಟನೆಯ ಜಿಲ್ಲಾ ಗೌರವಾಧ್ಯಕ್ಷ ಗಾಳೆಪ್ಪ ಎಂ ಡಿ, ಕೊಪ್ಪಳ ಜಿಲ್ಲಾ ಜೆಡಿಎಸ್ ವಕ್ತಾರರಾದ ಮಲ್ಲನಗೌಡ ಕೋನನಗೌಡ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಬಸವರಾಜ ಗುಳಗುಳಿ ತಾಲೂಕ ಜೆಡಿಎಸ್ ಅಧ್ಯಕ್ಷರು, ಸಂಗಪ್ಪ ಬಂಡಿ ಮಾಜಿ ತಾಲೂಕಾ ಅಧ್ಯಕ್ಷರು, ಭೀಮಪ್ಪ ಬಂಡಿ ತಾಲೂಕ ಈರುಳ್ಳಿ ಬೆಳೆಗಾರರ ರೈತ ಸಂಘದ ಅಧ್ಯಕ್ಷರು ಮತ್ತು ಗ್ರಾಮದ ರೈತರು ನಿಂಗಪ್ಪ ಇಟಗಿ, ಬಸಪ್ಪ ತಳವಾರ, ಚನ್ನಬಸಪ್ಪ ತುರುವಿನ, ಚನ್ನಬಸಪ್ಪ ಮರಿಯಪ್ಪ ತುರುವಿನ್, ವೀರಪ್ಪ ಪಟ್ಟೋದ, ಅಲ್ಲಸಾಬ್ ಲಕ್ಕುಂಡಿ, ರಾಮಣ್ಣ ಸೋಮಣ್ಣವರ್, ಅಂದಪ್ಪ ಕುಕುನೂರ, ರವಿಕುಮಾರ್ ಬಂಡಿ ಹಾಗೂ ಇನ್ನೂ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಯಲಬುರ್ಗಾ ತಾಲೂಕಿನ ಕರ್ಮುಡಿ ಗ್ರಾಮದ ಸರ್ವೆ ನಂಬರ್ ಮುನ್ನೂರ ನಾಲ್ಕು ರಲ್ಲಿ ಇವತ್ತು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಟವರ್ ನಮ್ಮ ಸಹೋದರ ರೈತ ಸಹೋದರ ಇರ್ತಕ್ಕಂಥ ಭೀಮಪ್ಪ ಬಂಡಿಯವರ ಒಂದು ಒಪ್ಪಿಗೆ ಇಲ್ಲದೆ ಇವತ್ತು ನಮ್ಮ ರೈತರು ಅವಿಭಕ್ತ ಕುಟುಂಬದಲ್ಲಿ ಆ ಸಹೋದರರ ಒಪ್ಪಿಗೆ ಇಟ್ಕೊಂಡು ಏನೋ ಮಾಡಿರ್ತಾರೆ. ಆದರೆ ಬ ಬೇರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಹೋದರ ಭೀಮಪ್ಪ ಬಂಡಿಯವರಿಗೆ ಬಂದಿರತಕ್ಕಂಥ ಈ ಜಮೀನನ್ನು ಜಮೀನಿನಲ್ಲಿ ಟವರ್ನ ನಿರ್ಮಾಣ ಮಾಡಿರೋದು ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇವತ್ತು ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ. ಎಲ್ಲ ವಿಂಡ್ ಪವರ್ ಇರ್ಬೋದು, ಈ ಟವರ್ನವರ ಒಂದು ದೌರ್ಜನ್ಯವನ್ನು ಈ ಕನ್ನಡಿಗರು ಸಹಿಸ್ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಇಂಥ ಸೈ ಅಸಹನೆಯಿಂದ ಮಾಡ್ತಾ ಇರ್ತಕ್ಕಂಥ ಈ ಕೆಲಸಗಳನ್ನು ನಾವು ರೈತ ಸಂಕುಲ ವಿರೋಧ ಮಾಡಬೇಕಾಗುತ್ತೆ. ಈ ರೈತ ಸಂಕುಲಕ್ಕೆ ಈ ಟವರ್ ನಿರ್ಮಾಣ ಮಾಡೋದ್ರಿಂದ ದೊಡ್ಡ ಭಾಳಷ್ಟು ಅವಮ ಹಾನಿಗಳಿರ್ತವೆ. ಇದನ್ನು ಯಲಬುರ್ಗಾ ತಾಲೂಕಿನಾದ್ಯಂತ ಸಂಪೂರ್ಣ ಮಾನ್ಯ ಶಾಸಕರ ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ. ಇವತ್ತು ಅಧಿಕಾರಿಗಳು ಬಂಡವಾಳಶಾಹಿಗಳ ಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥದ್ದು. ಈ ಪೊಲೀಸರು ಕೂಡ ಭಾಳಷ್ಟು ಸಂದರ್ಭಗಳಲ್ಲಿ ನಾನು ನೋಡಿದ್ದೇನೆ, ಈ ಬಂಡವಾಳಶಾಹಿಗಳ ಪರವಾಗಿ ಅವರು ವಕಾಲತ್ತನ್ನು ವಹಿಸ್ತಕ್ಕಂಥದ್ದನ್ನು ಸಹಿಸೋಕ್ಕಾಗೋದಿಲ್ಲ. ಮಾನ್ಯ ಶಾಸಕರು ಮಾನ್ಯ ಬಸವರಾಜ ರಾಯರೆಡ್ಡಿ ಅವರು ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೋಬೇಕು. ಈ ಕ್ಷೇತ್ರದ ರೈತರಿಗಾಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಇವತ್ತು ನಿಮ್ಮ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ ಅಂತೇಳಿ ನಾನು ಇವತ್ತು ಆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.
ಗುಳುಗುಳಿಟ್ಟು ತಳಕ
ಭೀಮಪ್ಪ ಬಂಡಿ ಅವರಿಗೆ ನಮ್ಮ ಸಮ್ಮುಖದಲ್ಲೇ ದೌರ್ಜನ್ಯ ಮಾಡಿ, ಏ ರೈತರು ನೀವು ಇವೆಲ್ಲ ಮಾಡೋದು, ನಾವೇನೇ ಕೇಳ್ತೀವಿ, ನಾವು ಏನು ಕೊಟ್ಟಂತ ತಗೋಬೇಕಂತ ಒಂದು ಒಂದು ದರ್ಪದಿಂದ ಅವು ನಮ್ಮ ಎದುರಿಗೇನೆ ಅವರಿಗೆ ದೌರ್ಜನ್ಯ ಮಾಡುವ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಸೊ ಆ ಒಂದು ವಿಷಯ ಇಟ್ಕೊಂಡು ನಾವು ಈಗ ಮೂರು ದಿವಸದಿಂದ ಇಲ್ಲಿ ಒಂದು ಅನಿರ್ದಿಷ್ಟಾವಧಿ ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವಿ. ಅದಕ್ಕೆ ಇಲ್ಲಿವರೆಗೆ ಮೂರು ದಿನ ಒಂದು ಪ್ರತಿಭಟನೆ ಆದರೂ ಕೂಡ ಒಂದು ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಇರ್ಬೋದು, ಯಾವ ಅಧಿಕಾರಿಗಳು ಬಂದು ಇಲ್ಲಿ ಏನು ನಡೀತಾ ಇದೆ ಅನ್ನೋ ಯಾವುದೋ ಒಂದು ಕೇಳದೇ ಇರೋದೊಂದು ಭಾಳ ಒಂದು ನಮ್ಗೆ ಭಾಳ ನೋವಿನ ಸಂಗತಿ ಆಗಿದೆ. ಸೊ ಆ ದಿಟ್ಟೆಯಲ್ಲಿ ನಮಗೆಲ್ಲ ರೈತರು ಒಂದು ಸಮಸ್ಯೆ ಇದೆ. ಯಾಕಂತಂದ್ರೆ ಇಲ್ಲಿ ಏನೊಂದು ಏನಂದ್ರೆ ರೈತರು ಈ ದೇಶದ ಬೆನ್ನೆಲುಬು ಅಂತಾರ. ಆದ್ರೆ ರೈತರು ಈ ದೇಶದ ಬೆನ್ನೆಲುಬು ಅಂದ್ರೆ ರೈತರ ಒಂದು ಬೆನ್ನಿಗೆ ಹೊಡೆದು ಅವರ ಬೆನ್ನು ಎಲುಬು ಮುರಿತಕ್ಕಂಥ ಒಂದು ಖಾಸಗಿ ಕಂಪನಿಗಳ ಒಂದು ಹುನ್ನಾರ ಮಾಡ್ತಾರ. ಅದಕ್ಕೆ ಇದನ್ನು ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಆಗ್ಲಕ್ಕೆ ಬಿಡ್ಲಕ್ಕ ನಾವು ದಲ್ ದಲಿತ ಸಂಘಟನೆ ಕೂಡ ಈ ಒಂದು ಇದರಲ್ಲಿ ಧರಣಿಯಲ್ಲಿ ಭಾಗವಹಿಸಿವಿ. ಅದಕ್ಕೆ ರೈತರಿಗೆ ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೆ ಅವ್ರಿಗೆ ನ್ಯಾಯ ಕೊಡಿಸೋವರೆಗೆ ನಮ್ಮ ಈ ಅನಿರ್ದಿಷ್ಟವಾದ ಮೌನ ಪ್ರತಿಭಟನೆ ಮುಂದುವರಿಯುತ್ತೆ ಅಂತೇಳಿ ನಾನು ನನ್ನ ಮಾತು ಮುಗಿಸ್ತೇನೆ.
ಗುತ್ತೇದಾರಾಗಿರ್ತಕ್ಕಂಥ ಯಾರು ಭೀಮಪ್ಪ ಶಿವಪ್ಪ ಬಂಡಿ ಅವರಿಗೆ ಭಾಳಷ್ಟು ತೊಂದರೆ ಕೊಟ್ಟಾರ. ನಾವು ನಿನ್ನೆ ಮೊನ್ನೆ ಮೂರು ದಿವಸ ಆಯ್ತು ನಮ್ಮ ನಿರಂತರವಾಗಿ ಇಲ್ಲಿ ನಮ್ಮದು ನಡೀತಾ ಇದೆ ಪ್ರೊಟೆಕ್ಟ್. ಅದ್ರ ಜೊತೆಗೆ ಇವರು ಇದ್ದ ಸಂದರ್ಭದಲ್ಲಿ ನಾವು ಬಂದಾಗ ಇವರಿಗೆ ಭಾಳ ಬೆದರಿಕೆಯನ್ನು ಒಡ್ಡಿದ್ರು, ಜೀವ ಬೆದರಿಕೆಯನ್ನು ಒಡ್ಡಿದ್ರು. ನಾವು ಪೊಲೀಸ್ ಕಂಪ್ಲೇಂಟ್ ತೆಗೆದುಕೊಂಡಾಗ ಅವರು ಪೊಲೀಸ್ ಇಲಾಖೆಯವ್ರು ಏನು ನಮ್ಮದು ಕಂಪ್ಲೇಂಟನ್ನು ತೊಗೊಂಡ್ರೆ ಅದು ಎಫ್ ಐ ಆರ್ ತಂದಿಲ್ಲ, ಏನಿಲ್ಲ, ಅವ್ರಿಗೇನು ತೊಂದರೆ ಏನು ಇದನ್ನು ಕೊಟ್ಟಿಲ್ಲ. ಉದಾಹರಣೆಯಾಗ ಹೇಳಿದ್ರು ಕೂಡ, ಎಷ್ಟೇ ಹೇಳಿದ್ರು ಕೂಡ ಅವರು ಸ್ಪಂದನೆ ಮಾಡ್ತಾಯಿಲ್ಲ. ಹಾಗಾಗಿ ಕಂಪ್ನಿ ವಿರುದ್ಧ ನಮ್ಮ ಹೋರಾಟ, ನಾವು ನಿರಂತರವಾಗಿ ಹೋರಾಟ ಇರ್ತದ. ನಾವು ಸೂಕ್ತ ಪರಿಹಾರ ರೈತರು ಸಿಗೋಲ್ಲ ಅಲ್ಲಿ ತನಕ ನಮ್ದು ಇಲ್ಲೇ ಇರ್ತೀವಿ, ಇದ ಇಲ್ಲಿ ಇದರಲ್ಲೇ ಇರ್ತೀವಿ ನಾವು. ನಮ್ಮ ಭೀಮಪ್ಪ ಅವ್ರ ಖಾತೆ ಖಾತೆದಾರ ಇರ್ತಕ್ಕಂಥ ಭೀಮಪ್ಪ ಭೀಮಪ್ಪನವ್ರಿಗೆ ಭಾಳಷ್ಟು ತೊಂದರೆ ಆಗಿದೆ. ಅವರು ವಿವಿಧ ಸಂಘಟನೆಗಳು ಬಂದು ನಾವು ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತೀವಿ ಮತ್ತು ಇನ್ನಿತರ ಎಲ್ಲ ಸುತ್ತಮುತ್ತಿರ್ತಕ್ಕಂಥ ರೈತರು ಕೂಡ ಇಲ್ಲಿ ಬಂದು ಎಲ್ಲರೂ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟಿರ್ತಕ್ಕ ಬಂದು ಇದನ್ನು ತೆರವುಗೊಳಿಸ್ಬೇಕು. ಇದು ಮುಂದೆ ರೈತರಿಗೆ ಭಾಳಷ್ಟು ಅನನುಕೂಲ ಆಗ್ತಾ ಇದೆ. ಅನನುಕೂಲ ಆಗೋದನ್ನು ತಡಲಿಕ್ಕೆ ಇದನ್ನು ಸೂಕ್ತವಾದ ಪರಿಹಾರ ಕೊಟ್ಟರೆ ಮಾತ್ರ ರೈತರಿಗೆ ಕೊಡಲಿ, ಇಲ್ಲವಾದ ಪಕ್ಷದಲ್ಲಿ ತೆರವು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಕಂಬ ತೆರವು ಮಾಡಲಿ,
ಕಂಬ ತೆರವು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.
ಎರಡನೇ ಮಗ. ಈ ಆಸ್ತಿ ನನ್ನ ತಂದೆಯವರ ಹೆಸರಲ್ಲಿತ್ತು. ನನ್ನ ತಂದೆಯವರ ಪೋತಿ ಆದ ನಂತರ ನಾವು ನಾಲ್ಕು ಮಂದಿ ಅಣ್ಣ ತಮ್ಮಂದಿರು ಮತ್ತು ನಾಲ್ಕು ಮಂದಿ ಅಕ್ಕ ತಂಗಿಯರ ಹೆಸರಲ್ಲೇ ಪೋತಿ ವಿರಸ್ದಾಗ ಆಯಿತು. ನಾವು ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಕೂಡಿ ಪಾಲೋಟನೆ ಮಾಡಿರ್ತಕ್ಕಂಥ ಟೈಮ್ನಲ್ಲಿ ಈ ಭೂಮಿ ಸ್ವಂತ ನನಗೆ ಪಾಲಿಗೆ ಬಂತು.
ಈಗ ಆದ ಆಗ ನಾಲ್ಕು ಎಂಟು ಮಂದಿ ಜೇಂಟ್ ಇದ್ದಾಗ ನಮ್ಮ ಅಣ್ಣವ್ರ ಜೊತೆ ಅವರು ಅಗ್ರಿಮೆಂಟ್ ಮಾಡಿಸ್ಕೊಂಡು ಅವರಿಗೆ ದುಡ್ಡು ಹಾಕಿದ್ರು. ಅದನ್ನು ನಾನು ಪ್ರತಿಭಟನೆ ಮಾಡಿ ನನ್ನ ಹೆಸರಲ್ಲಿ ಪಾಣಿ ಆದ ಮೇಲೆ ಈ ಕ ಕಂಬದಲ್ಲಿ ಕೆಲಸ ಮಾಡತಕ್ಕಂಥ ಅಧಿಕಾರಿಗಳಿಗೆ ನಾನು ಕೇಳಿದರೆ, ನೀನು ಯಾರು ನಮ್ಮನ್ನು ಕೇಳಾಕ, ನಿಮ್ಮ ಅಣ್ಣರ ಗುಟ್ಟ ಅಗ್ರಿಮೆಂಟ್ ಮಾಡ್ಕೊಂಡು ನಿಮ್ಮ ಅಣ್ಣರ ನೀ ಕೇಳ್ಕ ಅಂತಂದು ನನಗೆ ಏಕವಚನಾಗು ಮತ್ತು ರಾಡು ನಾನಾ ಥರದ ಇದರಿಂದ ಭಯಪಡಿಸಿದರು. ನಾನು ಹಿಂಗೆ ಮಾಡಿ ನನ್ನ ಸ್ನೇಹಿತರಾದಂಥ ಬಸವರಮನಿ ಬಸವರಾಜ ನಡುವಲ್ಮನಿ ಮತ್ತು ಗಾಳಪ್ಪ ಎಮ್ ಡಿ ಅವರು ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷ.
ಬಸವರಾಜ್.